Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi, hello, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಲ್ಯಾಂಡ್ ಲಾರ್ಡ್ ಈ ಟೈಟಲ್ ಕೇಳಿದ ತಕ್ಷಣ ಒಂಥರ ಖುಷಿ ಅನಿಸುತ್ತೆ, ಒಂಥರ ಗತ್ತು ಗಮ್ಮತ್ತು ಅಂತ ಅನಿಸುತ್ತೆ. ನಿಮ್ಗೆ ಗೊತ್ತೇ ಇದೆ, ಲ್ಯಾಂಡ್ ಲಾರ್ಡ್ ಸಿನಿಮಾ ಈಗಾಗಲೇ ರಿಲೀಸ್ಗೂ ಮೊದಲು ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ಜನವರಿಯಲ್ಲಿ ಧೂಳೆಬ್ಬಿಸೋದಕ್ಕೆ ರೆಡಿಯಾಗಿ ನಿಂತಿದೆ. ಸೊ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಖಂಡಿತ ಇದಾಗುತ್ತೆ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ಈ ಸಿನಿಮಾದ ಪ್ರೊಡ್ಯೂಸರ್ ನನ್ನ ಜೊತೆ ಇದ್ದಾರೆ. ಸಾರಥಿ ಲಾಂಛನದಲ್ಲಿ ಇವತ್ತು ಒಂದು ಲ್ಯಾಂಡ್ ಲಾರ್ಡ್ ಸಿನಿಮಾನ ನಮ್ಮ ಮುಂದೆ ತರೋದಕ್ಕೆ ಸಕಲ ರೀತಿಯಲ್ಲಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ಸತ್ಯಪ್ರಕಾಶ್ ಸರ್. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್.
ಹೇಗಿದ್ದೀರಾ ಸರ್?
ತಾವ್ಯಾಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ ಸರ್. ನಮ್ಮ ಇಂಡಸ್ಟ್ರಿಗೆ ಒಂದು ಒಳ್ಳೆಯ ಸಿನಿಮಾನ ಕೊಡ್ತಾ ಇದ್ದೀರಾ. ನಮ್ಮ ಮಣ್ಣಿನ ಕಥೆಯನ್ನು ಹೊಂದಿರುವಂಥ ಒಂದು ಅದ್ಭುತ ಸಿನಿಮಾ ಸರ್. ಸಣ್ಣ ಸಣ್ಣ ತುಣುಕುಗಳಾಗಿರ್ಬೋದು, ಹಾಡುಗಳಾಗಿರ್ಬೋದು, ಎಲ್ಲವೂ ಕೂಡ ಒಂದು ಲೆವೆಲಿಗೆ ಈಗ ಹವಾ ಕ್ರಿಯೇಟ್ ಮಾಡಿದೆ. ನಿಮಗೆ ಪ್ರೊಡ್ಯೂಸರ್ ಆಗಿ ಇದೆಲ್ಲ ನೋಡುವಾಗ ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿಯಾಗುತ್ತೆ ಮೇಡಮ್. ನಾನು ಹೇಳಿಲ್ವಾ, 14 ವರ್ಷ ಯಾಕೆ ಕಾದೆ ಅಂದಿದ್ದು, ಇದೊಂದು ಸಿನಿಮಾ ನನಗೆ ಸಿಕ್ಕಿದ ಪ್ರತಿಫಲ ಸಿಕ್ದಂಗೆ ಆಯಿತು ಮೇಡಮ್. ತುಂಬ ಖುಷಿ ಆಗ್ತಾಯಿದೆ
ಓಕೆ, ಮೊನ್ನೆ ಅಷ್ಟೇ ನಿಂಗವ್ವ ನಿಂಗವ್ವ ಹಾಡು ಕೂಡ ರಿಲೀಸ್ ಆಯಿತು. ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡ್ಕೊಂಡಿದೆ, ಒಳ್ಳೊಳ್ಳೆ ಕಮೆಂಟ್ಗಳು ಬರ್ತಾ ಇದೆ, ಜನ ಅದನ್ನು ಹಾಡನ್ನು ಸ್ವೀಕಾರ ಮಾಡಿದ್ದಾರೆ. ಆ ಖುಷಿಯನ್ನು ಸೆಲೆಬ್ರೇಟ್ ಮಾಡೋದಾದ್ರೆ
ಮೇಡಮ್. ಇವತ್ತು ಆ ಒಂದು ಲಿರಿಕ್ಸ್ ಕೇಳಿದಾಗ ಈಗ ತಾವೇ ಹೇಳಿದ್ರಿ, ಇದೊಂದು ಗ್ರಾಮೀಣ ಸೊಗಡಿನ ಒಂದು ಚಿತ್ರ, ಪ್ರತಿಯೊಬ್ಬರೂ ನೋಡಲೇಬೇಕಾದಂಥ ಸಿನಿಮಾ. ಇವತ್ತಿನ ದಿವಸ ಹಳ್ಳಿಯಿಂದ ಸಿಟಿಗೆ ಬರ್ತಾರೆ. ಸಿಟಿಗೆ ಬಂದವ್ರಿಗೆ ಒಂದು ದನಗಳ ಬಗ್ಗೆ, ಎತ್ತಿನ ಬಗ್ಗೆ, ಇಲ್ಲೇ ಹುಟ್ಟಿ ಬೆಳೆದಂಥವ್ರಿಗೆ ಏನೂ ಗೊತ್ತಿರಲ್ಲ. ಇವತ್ತು ಹೌದಾ, ಈ ಥರ ಇರ್ತದ, ವಾವ್, ಎತ್ತಿನ ಗಾಡಿ ಹಿಂಗಿರ್ತದ, ದನಗಳು ಅಂದರೆ ಆ ಒಂದು, ಆಮೇಲೆ ನೇಗಿಲು, ಪ್ರತಿಯೊಂದೂ ನೇಟಿವಿಟಿ ಎಲ್ಲೋ ಒಂದು ಕಡೆ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗೋಂಥ ಸಿನಿಮಾ ಇದಂತೂ. ಗ್ರಾಮಾಂತರ ಪ್ರದೇಶದಲ್ಲಂತೂ ಹಿಂದೆ ಬೇರೆ ಬೇರೆ ಸಿನಿಮಾಕ್ಕೆ ಗಾಡಿಗಳು ಕಟ್ಕೊಂಡು ಜನ ಬಂದು ನೋಡ್ತಿರಲ್ಲ, ಅದೇ ರೀತಿ ಆಗತ್ತೆ ಅಂತ ನನ್ನ ಆಶಾಭಾವನೆ ಇದೆ ಮೇಡಮ್.
Super sir. ಸಾರಥಿ ಸಿನಿಮಾ ಅದು ಇಂಡಸ್ಟ್ರಿಗೆ ಒಂದು ದೊಡ್ಡ ಕೊಡುಗೆ ಅಂತಲೇ ಹೇಳ್ಬೋದು. ಅದಾದ ಬಳಿಕ ಗ್ಯಾಪ್ ತಗೊಂಡು ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಬೇಕು ಅಂತ ಪ್ಲ್ಯಾನಿಂಗ್ಸ್ ನಡುವೆ ಒಳ್ಳೆ ಕಥೆನ ಆಯ್ಕೆ ಮಾಡಿ ಸಿನಿಮಾ ತರ್ತಾ ಇದ್ದೀರಾ ಸರ್. ಈ ಕಥೆಯ ಆಯ್ಕೆ ಯಾಕಾಯಿತು, ಹೇಗಾಯಿತು, ಯಾಕೆ ನಾನು ಲ್ಯಾಂಡ್ ಲಾರ್ಡ್ ಸಿನಿಮಾಗೆ ಹಣ ಹಾಕಬೇಕು, ನಾನು ಪ್ರೊಡ್ಯೂಸರ್ ಆಗಬೇಕು ಅಂತ ನಿಮ್ಗೆ ಅನಿಸ್ತು ಈ ಸಿನಿಮಾಗೆ?
ಮೇಡಮ್, ನನಗೆ ಈ ಕತೆ ಬಂದು ಜಡೇಶ್ ಅವ್ರು ಹೇಳಿದಾಗ ಜಡೇಶ್ ಅವರ ಹಿನ್ನೆಲೆ ನೋಡಿದೆ ಮೇಡಮ್. ಅವ್ರ ಹಿಂದಿನ ಅವರೇ ಇದು ನಿರ್ದೇಶಕರಾಗಿ ಮಾಡಿದಂಥ ಎರಡು ಸಿನಿಮಾ, ಒಂದು ಶರಣ್ ಅವ್ರದ್ದು ಗುರು ಶಿಷ್ಯರು, ಆಮೇಲೆ ಪ್ರಜ್ವಲ್ ದೇವರಾಜ್ ಅವ್ರದ್ದು ಪ್ರಜ್ವಲ್ ದೇವರಾಜ್ ಅವ್ರದ್ದು ಇದು ಮೇಡಮ್, ಅದರಲ್ಲಿ ಜೆಂಟ್ಲ್ಮ್ಯಾನ್ ತುಂಬ ಅದರಲ್ಲಿ ಎರಡು ಸಿನಿಮಾದಲ್ಲೂ ಹಾಡುಗಳು ಅವು ವ್ಯೂಸ್ ಮಿಲಿಯನ್ ಗಟ್ಟಲೆ ಅದರಲ್ಲೂ ಹೋಗಿದೆ. ಆಮೇಲೆ ಒಳ್ಳೆ ಬರಹಗಾರ, ಕತೆಗಾರ. ಈ ಸಾಲದಕ್ಕೆ ಮೊನ್ನೆ ಲಾಸ್ಟ್ ಇಯರ್ ಒಳ್ಳೆ ಸೂಪರ್ ಡೂಪರ್ ಹಿಟ್ ಕೊಡೋದು ಕಾಟೇರ ಒಂದು ಚಿತ್ರದ ಬರಹಗಾರರು ಇವರು.
ಹೌದು.
ಸೊ ನನಗೆ ಅನಿಸ್ತು, ಬಂದು ಅವ್ರು ಕೇಳಿದಾಗ ಏನು ಹೇಳಿದ್ರು, ಸರ್ 2 ವರ್ಷದಿಂದ ಈ ಒಂದು ಕಥೆನ ನನ್ನ ಕನಸಿನ ಕೂಸು ಸರ್ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ನಾನು ಸುಮಾರು ಜನತಕ್ಕೆ ಅಪ್ರೋಚ್ ಮಾಡಿದೆ, ಅವರೆಲ್ಲ ಬಡ್ಜೆಟ್ ಬಗ್ಗೆ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್
ನೀವು ಅವತ್ತಿಗೆ ಒಂದು ಪ್ಯಾಷನೇಟ್ ಸಿನಿಮಾ ಮಾಡಿದ್ರಿ, ನೀವಾದರೆ ತುಂಬ ಚೆನ್ನಾಗಿರ್ತದೆ ಸರ್, ನೋಡಿ ಸರ್ ದಯವಿಟ್ಟು ಇದನ್ನು ಕತೆ ಕೇಳಿ ಅಂತ ಹೇಳಿದಾಗ ನಾನು ನನ್ನ ಮಗ ಸೂರಜ್ ಅವರು ಆಯಿತು ನೋಡೋಣ ಬಾಪ್ಪ, ಒಂದು ವೀಕ್ ಬಿಟ್ಬಿಟ್ಟು ಬನ್ನಿ ಕತೆ ಕೇಳಿದಂಥ ಸಂದರ್ಭದಲ್ಲಿ ಸೂರಜ್ ಅವರು ಹೇಳಿದ್ರು, ಪಪ್ಪ ಮಾಡಿದ್ರೆ ಈ ಸಿನಿಮಾ ಮಾಡಲೇಬೇಕು ಪಪ್ಪ, ತುಂಬ ಚೆನ್ನಾಗಿದೆ, ಮಾಡೋಣ ಪಪ್ಪ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅವರೇ ಸಿನಿಮಾ ಬೇಡ ಅಂತಿದ್ದರು, ಮಾಡೋಣ ಅಂದಾಗ ನನಗೂ ಒಂಥರ ಖುಷಿ ಆಯಿತು.
ಹ್ಮ್.
ಆಯ್ತಪ್ಪ ಮಾಡೋಣಪ್ಪ ಅಂತ ಹೇಳ್ತೀನಿ.
ಸೂಪರ್. ನಂಗೆ ಗೊತ್ತಿದ್ದ ಹಾಗೆ ನಿಮ್ಮ ಮಗ ವಿದೇಶಕ್ಕೆ ಹೋಗಿ ಅಲ್ಲಿ ಎಜುಕೇಷನ್ ತಗೊಂಡು ಸಿನಿಮಾನೇ ಬೇಡ ಅಂತ ಹೋದವರು ಎಗೈನ್ ಸಿನಿಮಾ ಇಂಡಸ್ಟ್ರಿಗೆ ವಾಪಸ್ ಎಂಟ್ರಿ ಕೊಟ್ಟಾಗ ನಿಮ್ಮ ಸಲಹೆ ಏನಿತ್ತು, ಸೂಚನೆಗಳೇನಿತ್ತು? ಯಾಕಪ್ಪ ಅಂತ ಕೇಳಲಿಲ್ವಾ ನೀವಂತ?
ಇಲ್ಲ, ಆ್ಯಕ್ಚುಲಿ ಅವರು UPSC exam ತೊಗೊಂಡಿದ್ರು. ಅದು ಒಂದು ಸತಿ ಅವ್ರು ಪ್ರಿಲಿಮಿನರಿ ಪಾಸ್ ಆಯಿತು. ನಂದು ಇನ್ಕಮ್ ಟ್ಯಾಕ್ಸ್ ಪೇಯರು, ಗ್ರಾಮೀಣ ಪ್ರದೇಶದಿಂದ ಬಂದಿದ್ದರೆ ಅದಾಗಿರೋದು.
ಹ್ಮ್
ಸೊ ಹಾಗಾಗಿ 2 ಸತಿನೂ ಸ್ವಲ್ಪ ಆಗಲಿಲ್ಲ.
ಹ್ಮ್
ಸೊ ಮತ್ತೇನು ಮಾಡ್ತೀಯಪ್ಪ ಅಂತ ಹೇಳಿದ್ರೆ, ಹಿಂದೆ ಒಂದು ಸತಿ ಕಾಂಟ್ರಾಕ್ಟ್ ಮಾಡಿ, ಪಪ್ಪ ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇಲ್ಲ, ಇದರಲ್ಲಿ ಎಥಿಕ್ಸ್ ಇಲ್ಲ, ನಾನು ಮಾಡಲ್ಲ ಅಂತ ಕಾಂಟ್ರಾಕ್ಟ್ ಕೆಲಸನೂ ಬಿಟ್ಟರು.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಕತೆ ಕೇಳಿದಾಗ ಪಪ್ಪ ನಾನೇನೂ ಕೇಳಿಲ್ಲ, ಇದನ್ನು ನೀವು ಮಾಡಲೇಬೇಕು, ಮಾಡೋಣ ಜೊತೆಯಲ್ಲಿ ಅಂತ ಹೇಳಿದಾಗ, ಆಯ್ತಪ್ಪ ನೀನೇ ಪ್ರೊಡ್ಯೂಸರಾಗಿ ಮಾಡಿ, ನಾವು ಹಿಂದೆ ಬ್ಯಾಕಪ್ ಇರ್ತೀವಿ ಅಂತ ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್.
ಆವಾಗ ಶುರು ಮಾಡಿದ್ವಿ ಮೇಡಮ್.
ಓಕೆ ಸರ್, ಈಗ ರಿಲೀಸ್ಗೇನೋ ರೆಡಿ ಇದೆ ಸರ್. ಈಗ ಎಷ್ಟಿದೆ ಸರ್ ಖುಷಿ ನಿಮಗೆ? ಜನವರಿಯಲ್ಲಿ ಅಬ್ಬರದಿಂದ ಲ್ಯಾಂಡ್ ಲಾರ್ಡ್ ಬರ್ತಾ ಇದೆ, ಲ್ಯಾಂಡ್ ಲಾರ್ಡ್ ಹವಾ ದೊಡ್ಡ ಮಟ್ಟದಲ್ಲಿ ಕ್ರಿಯೇಟ್ ಆಗುತ್ತೆ ಅನ್ನೋ ಹೋಪ್ ಇದೆ ನಮಗೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀವಿ
ಮೇಡಮ್? ಈಗ ತಾವು ಈಗಾಗಲೇ ನೋಡಿದ್ದೀರ, 3 ಟೀಸರ್ ಬಿಟ್ಟಿದ್ದೀವಿ.
ಹ್ಮ್
ಆ ಒಂದು ಒಂದೊಂದು ಟೀಸರ್ ನೋಡಿದಾಗ ಜನ ಒಂದೊಂದು ರೀತಿ ರಿಯಾಕ್ಷನ್ ಕೊಡ್ತಾರೆ.
ಹ್ಮ್
ಪ್ರತಿಯೊಬ್ಬರು ಕಮೆಂಟ್ ಮಾಡ್ತಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕ್ಯೂರಿಯಾಸಿಟಿಯಿಂದ.
ಹ್ಮ್.
ಫಸ್ಟ್ ಟೀಸರ್ ರಚಿತಾ ಮೇಡಮ್ ಅವ್ರದ್ದು ಬರ್ತ್ಡೇಗೆ ಒಂದು ಗಿಫ್ಟ್ ಕೊಟ್ವಿ.
ಹೌದು.
ಅದಾದ ನಂತರ ದುನಿಯಾ ವಿಜಯ್ ಸರ್ದು ಬಿಟ್ವಿ.
ಹ್ಮ್
ಈಗ 3ನೇ ಟೀಸರ್ ರಾಜ್ ಬಿ ಶೆಟ್ಟಿ ಅವ್ರದ್ದು ಬಿಟ್ಟ ಮೇಲಂತೂ ಈ ಕ್ರೇಜೇ ಬೇರೆ ಥರನೇ ಇದೆ ಮೇಡಮ್.
ಹ್ಮ್ ಹ್ಮ್
ಮತ್ತು ಮೊನ್ನೆ ತಾವು ಎಲ್ಲ ಬಂದಿದ್ರಿ, ನಿಂಗವ್ವ ಲಿಂಗವ್ವ ಹಾಡೋ, ಅದಂತೂ ಆ ಲಿರಿಕ್ಸು ಕೇಳಿದ್ರೆ ಪ್ರತಿಯೊಬ್ಬರು ಕೇಳಲೇಬೇಕು ಅಂತ ಹೇಳಿ ಅನ್ನಿಸ್ತದೆ ಮೇಡಮ್.
ಹ್ಮ್. ಹೌದು ಹೌದು. ಹ್ಮ್ ಹ್ಮ್
ಅದು ಯಾಕಂದರೆ ಯಾವುದೇ ಒಂಥರ ವಲ್ಗರ್ದಾಗಲಿ ಇನ್ನೊಂದು ಮತ್ತೊಂದಿಲ್ಲ, ಆ ಒಂದು ಇಂಪ್ಯಾಕ್ಟು ಹೆಂಗೆ ಬರುತ್ತೆ ಅಂದರೆ ನಿಜವಾಗ್ಲೂ 45 ವರ್ಷ 50 ವರ್ಷದ ಒಂದು ಫ್ಯಾಮಿಲಿ ಏನು ನಡೀತದೆ ಅದರಲ್ಲೇ ನೈಜ ಒಂದು ಇದರಲ್ಲಿ ತೋರಿಸಿದ್ದಾರೆ ಮೇಡಮ್.
ಹ್ಮ್ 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 ಹ್ಮ್
ಆ ಲಿರಿಕ್ಸ್ ಯೋಗರಾಜ್ ಭಟ್ ಸರ್ ತುಂಬ ಚೆನ್ನಾಗಿ ಬರೆದಿದ್ದಾರೆ.
ಹ್ಮ್ ಹ್ಮ್
ಅದು ಕರೆಕ್ಷನ್ ನಿಮ್ಗೆ ಗೊತ್ತಿರ್ಬೇಕು ತಮಗೆ, ಜಡೇಶ್ ಅವರು ಪ್ರತಿಯೊಂದು ಮಾಡಿಫೈ ಮಾಡ್ತಲೇ ಇರ್ತಾರೆ.
ಹ್ಮ್
ಅವತ್ತು ರಾತ್ರಿ 4 ಗಂಟೆ ಇರೋದು, ಹಿಂದಿನ ದಿವಸ ಸಾಂಗ್ ರಿಲೀಸ್ ಮಾಡಬೇಕು.
ಹ್ಮ್ ಹ್ಮ್. ನೋಡಿದ್ವಿ.
4 ಗಂಟೆವರೆಗೂ ಕೆಲಸ ಮಾಡಿಸ್ಕೊಂಡು ಅಜನೀಶ್ ಅವ್ರನ್ನ, ವಿಜಯ್ ಸರ್ನ, ಆಮೇಲೆ ಇನ್ನೊಬ್ಬರು ಬೇರೆ ಸಿಂಗರ್ ಆಡಿದರು. ಅದು ಸೂಟ್ ಯಾಕೋ ನನಗೆ ಸಮಾಧಾನ ಇಲ್ಲ ಸರ್ ಅಂತ ಅನನ್ಯ ಭಟ್ ಅವ್ರನ್ನ ಕರೆಸಿರ್ಗ ಅವ್ರ ಕೈಯಲ್ಲಿ ಆಡಿಸಿದ್ದು ಮೇಡಮ್.
Super super ಸರ್.
ತುಂಬ ಚೆನ್ನಾಗಿ ಬಂದು.
ಈ ಸಿನಿಮಾದಲ್ಲಿ ಘಟಾನುಘಟಿಗಳೇ ಇದ್ದಾರೆ ಅಂತ ಹೇಳ್ಬೋದು. ಒಂದು ಕಡೆ ದುನಿಯಾ ವಿಜಿ ಸರ್, ಮತ್ತೊಂದು ಕಡೆ RachitaRam, ಈ ಕಡೆ ನಮ್ಮ ರಾಜ್ ಬಿ ಶೆಟ್ರು. ಸೊ ಇವ್ರುಗಳ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್? ಹೇಗಿತ್ತು ಅವ್ರ ಜೊತೆ ನೀವು ಕಾಲ ಕಳೆದಿರ್ತೀರಾ, ಹೇಗಿರ್ತಿದ್ರು ಸೆಟ್ಟಲ್ಲಿ? ಅವರಿಗೆ ಲ್ಯಾಂಡ್ ಲಾರ್ಡ್ ಅಂತ ಬಂದಾಗ ಎಷ್ಟು ಸ್ಪೆಷಲ್ ಅಂತ ಹೇಳ್ತಾರೆ ಅಂತ ಹೇಳಿ.
ಮೇಡಮ್, ಈಗ ತಾವು ಸಾಂಗಲ್ಲಿ ನೀವು ಕ್ರಿಯೇಷನ್ ನೋಡಿದಿರಿ. ರಚಿತಾ ಮೇಡಮ್ ಅವರು ಹಂಗೆ ಪಾತ್ರದಲ್ಲೇ ಸಂಪೂರ್ಣವಾಗಿ ಒಂಥರ ಏನಂತಾರೆ ಅದನ್ನು ತೊಡಸ್ಕೊಳೋದಲ್ಲ, ಅದರಲ್ಲೇ ಇದು ಇದು ಮಾಡಿದ್ದಾರೆ.
ತೊಡಗಿಸ್ಕೊಂಡ್ಬಿಟ್ಟು ಜೀವಿಸ್ಬಿಟ್ಟಿದ್ದಾರೆ ಅಂತ.
ಇವತ್ತು ನಾನಂತೂ ಈ ಥರ ಅಂದ್ಕೊಂಡಿರಲಿಲ್ಲ. ಆ ಒಂದು ಹಳ್ಳಿ ಪಾತ್ರದಲ್ಲಿ ಏನು ಆ ಏಜಿನ ಒಂದು ತಾಯಿ ಪಾತ್ರ ಮಾಡಿದ್ದಾರೆ ಅವರು. ಇದರಲ್ಲಿ ಹಾಡಲ್ಲೇ ಒಂದು ತಲೆಗೆ ಒಂದು ಮಫ್ಲರ್ ಕಟ್ಕೊಂಬರ್ತಾರೆ ನೋಡಿ. ನಿಜವಾಗ್ಲೂ ಹಿಂದೆ ನಮ್ಮ ದೊಡ್ಡಮ್ಮ, ನಮ್ಮ ಅತ್ತೆಯವರು ಅವರೆಲ್ಲ ಈ ಥರ ಕಣದ ಕೆಲಸ ಮಾಡಬೇಕಾದ್ರೆ ಸೇಮ್ ನೇಟಿವಿಟಿ ಮೇಡಮ್.
ಹಳ್ಳಿಯಲ್ಲಿ ಹೌದು ಹೌದು
ಅದನ್ನು ಹೆಂಗೆ ಅಂದರೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ ನಿಜವಾಗ್ಲೂ. ಅದೇ ರೀತಿ ನಮ್ಮ ವಿಜಯ್ ಸರ್ ಅವರು ನಿಮ್ಗೆ ಗೊತ್ತಿದೆ, ಅವರು ಒಬ್ರಿಗಿನ ಒಬ್ಬರು, ನಾನು ಕಡಿಮೆನ ನೀನು ಕಡಿಮೆನ ಅನ್ನೋ ಥರ, ಅಂದರೆ ಪಾತ್ರನ ಸವಾಲಾಗಿ ತಗೊಂಡು
ಹೌದು. ಹ್ಮ್ ಹ್ಮ್
ಅದಕ್ಕೆ ಒಂದು ಜೀವ ತುಂಬಿದ್ದಾರೆ. ರಾಜ್ ಬಿ ಶೆಟ್ಟಿ ಅವ್ರದ್ದು ನೀವು ನೋಡಿದ್ದೀರಾ, ಅದು ಗೌಡನ ಪಾತ್ರ, ಒಬ್ಬ ಪಟೇಲನ ಮಗನಾಗಿ ಯಾವ ಥರ ಇರಬೇಕು, ಅವರು ತುಂಬ ಪ್ರತಿಯೊಬ್ಬರು ಜೀವ ತುಂಬಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹೌದು. ಹ್ಮ್ ಸೂಪರ್ ಸರ್. ಆ ಲುಕ್ಕು, ರಾಜ್ ಬಿ ಶೆಟ್ಟಿ ಅವ್ರ ಲುಕ್ ಅಂತೂ ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ಆ ವಿಗ್ಗದ ತುಂಬ ದೊಡ್ಡ ವಿಶೇಷತೆ ಇದೆ ಅಂತ ಕೇಳ್ಪಟ್ವಿ. ಅದನ್ನು ನಿಮ್ಮ ಬಾಯಿಂದಲೇ ಕೇಳುವಂತ ಆಸೆ ಸರ್, ಅದ್ರ ಬಗ್ಗೆ ಮಾತಾಡೋದಾದ್ರೆ.
ಮೇಡಮ್, ಅದ್ರದ್ದೊಂದು ದೊಡ್ಡ ಕಥೆನೇ ಇದೆ. ವಿಜಯ್ ಸರ್, ಇದು ರಾಜ್ ಬಿ ಶೆಟ್ಟಿ ಸರ್ ಅವತ್ತೇ ಹೇಳಿದ್ರು ಟೀಸರ್ ಬಿಡುಗಡೆ ದಿವಸ.
ಹ್ಮ್ ಹ್ಮ್
ನನಗೆ ಜಡೇಶ್ ಅವ್ರು ಬಂದು ಕತೆ ಹೇಳಿದಾಗ, ಇಲ್ಲಪ್ಪ ನಾನು ಬಂದಿದ್ದೆ ವಿಗ್ಗಿಲ್ಲದಕ್ಕೋಸ್ಕರನೇ ಈ ಬೋರ್ಡ್ ಮೊಟ್ಟೆಗೆ ಒಂದು ಮೊಟ್ಟೆ ಕತೆ ಇಟ್ಕೊಂಡೇ ಬಂದಿದ್ದು. ನನಗೆ ಆಮೇಲೆ ತಿರ್ಗಾ ನೀವು ವಿಗ್ ಮಾಡಿಸಿ, ಅದು ನಾನು ಆ್ಯಕ್ಟಿಂಗ್ ಮಾಡುವಾಗ ಅದೆಲ್ಲ ಒಂದು ಕಡೆ ಹೋಗಿ ಬಿದ್ದಿದ್ರೆ ಬೇಡ ನನಗೆ, ನಾನು ಹಿಂಗೆ ಇದೇ ಥರ ಇರಲಿ ಅಂದಾಗ ಜಡೇಶ್ ಅವರು ಮಾರ್ಕ್ ಮಾಡಿದ್ರಂತೆ, ಈ ಏಜ್ಗೆ ಈ ಥರ ಒಂದು ವಿಗ್ಗು, ಈ ಏಜಲ್ಲಿ ಈ ಥರ ಅಂತ.
ಹ್ಮ್ ಹ್ಮ್
ಅದನ್ನು ನೋಡಿ ಅವಾಗ ಅವರು ಹೇಳಿದ್ರಂತೆ, ಹಿಂದೆ ರಜನಿಕಾಂತ್ ಅವ್ರಿಗೆ ಈ ಏನು ಈ ವಿಗ್ ತಯಾರು ಮಾಡ್ತಾರೆ, ರಾಜ್ ಸರೇ ಅವರು ಅಡ್ರೆಸ್ ಕೊಟ್ಟಿರೋದು.
ಹ್ಮ್
ಆಮೇಲೆ ಅದಕ್ಕೆ ಮುಂಚೆ ಅವ್ರು ಒಂದು ಮಾತಾಡಿದ್ರು, ನಾಳೆ ದಿವಸ ನನ್ನ ಮೇಲೆ ಬರ್ಡನ್ ಆಯಿತು ಅದಾಯಿತು ಅಂತ ಹೊರೆ ಹಾಕ್ಬಾರ್ದು, ಯಾಕಂದರೆ ವಿಗ್ ಮಾಡಿಸೋದು ಒಂದು ಕಡೆ ಆದರೆ ಅವರೇ ಬರಬೇಕು.
ಹ್ಮ್ ಹ್ಮ್ ಹ್ಮ್
ನಿಮ್ಮ 3 ದಿವಸ ಶೂಟಿಂಗ್ ಇರ್ತದೆ, 2 ದಿವಸ ಇರ್ತದೋ, 10 ಸತಿ ಬರ್ಬೋದು, 25 ಸತಿ ಬರ್ಬೋದು.
ಹ್ಮ್
ಅವ್ರ ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ಬರುತ್ತೆ, ಅವ್ರ ಬೋರ್ಡಿಂಗ್ ಎಕ್ಸ್ಪೆನ್ಸ್ ಬರುತ್ತೆ.
ಹ್ಮ್
ಹಾಗಾಗಿ ನಾಳೆ ದಿವಸ ನನ್ನ ಆದರೆ ಅವ್ರು ಮಾಡಿದ್ರೆ ನನಗೆ ಓಕೆ ಅಂತೇಳಿ ಹೇಳಿದಾಗ ನಾವು ಹೇಳಿದ್ವಿ, ನನ್ಗೇನು ಮೇಡಮ್, ನಮ್ಮ ಒಂದು ಫ್ಯಾಷನೇಟ್ ಸಿನಿಮಾ ಮಾಡುವಾಗ ಯಾವುದಕ್ಕೂ ನಾವು ಇದು ಮಾಡಬಾರ್ದು.
ಓಕೆ. ಹ್ಮ್ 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 ಹೌದು.
ಆ ಥರ ನಾವು ಮಾಡಿದಾಗ ಹಿಂದಿನ ಕೆಲವಾರು ಸಿನಿಮಾಗಳು ತಾವು ನೋಡ್ತೀರ, ಅವ್ರ ವಿಗ್ ಯಾವ ಥರ ಇರ್ತದೆ, ಮ್ಯಾಚೇ ಆಗಲ್ಲ, ಮೀಸೆ ಒಂಥರ ಇರ್ತದೆ.
ಹ್ಮ್.
ಅದಕ್ಕೆ ನನಗೇನೋ ಅದ್ರ ಬಗ್ಗೆ ಬರ್ಡನ್ನು ಅನಿಸಿಲ್ಲ, ತುಂಬ ಖುಷಿ ಆಯಿತು.
ಹ್ಮ್. ಓಕೆ ಸರ್, ಹೇಗೆ ನಮ್ಮನ್ನ ಲ್ಯಾಂಡ್ ಲಾರ್ಡ್ ಸಿನಿಮಾ ಕಾಡಬಹುದು ಸರ್? ಹೇಗೆ ಇಷ್ಟ ಆಗಬಹುದು? ಏನೆಲ್ಲ ಅಂಶಗಳು ನಮ್ಮನ್ನ ಕಾಡುತ್ತೆ? ಆ ಹ್ಯಾಂಗ್ ಓವರಿಂದ ಸಿನಿಮಾ ನೋಡಿ ಹೊರಗೆ ಹೋದಾಗ ಆ ಹ್ಯಾಂಗ್ ಓವರ್ ಹೆಂಗಿರುತ್ತೆ ನಮಗೆ ಅಂತ ಹೇಳಿ.
ಮೇಡಮ್, ಇದರಲ್ಲಿ ಮೊದಲನೇದಾಗಿ ತಾಯಿ ಸೆಂಟಿಮೆಂಟ್ ಇದೆ, ತಂದೆ ಮಗಳ ಸೆಂಟಿಮೆಂಟ್ ಇದೆ.
ಹ್ಮ್. ಸೂಪರ್.
ಇಷ್ಟೇ ಅಲ್ಲ, ಒಬ್ಬ ಬಡವ ಜೀತದಾಳು ಇವತ್ತು ಕಷ್ಟಪಟ್ಟು ದುಡಿದು ಹಗಲು ರಾತ್ರಿ ಬೆವರು ಸುರಿಸಿ ಏನಾದರೂ ಒಂದು ಮಾಡಿ ನಾನೊಂದು ಸೈಟ್ ತಗೊಬೇಕು, ಒಂದು ಎಕರೆ ಜಮೀನು ಮಾಡಬೇಕು ಅಂತ ಆಸೆ ಪಡ್ತಾನೆ.
ಹ್ಮ್.
ಆ ಒಂದು ಆಸೆ ನೆರವೇರಿಸ್ಕೊಳೋದಕ್ಕೆ ಈ ಒಂದು ಸರ್ವೈವರ್ ಕತೆ.
ಸೂಪರ್.
ಹಿಂದಿನ ತಾವೆಲ್ಲ ನೋಡಿದಿರ, ಪಟೇಲರು, ಶಾನ್ಭೋಗ್ರು ಅವ್ರು ಜಮೀನ್ದಾರರಾಗಿರ್ತಾರೆ.
ಹ್ಮ್.
ಏನಿದ್ರು ಅವ್ರ ಮನೆ ಕೆಲಸ ಮಾಡ್ಬೇಕಷ್ಟೆ,
ಹ್ಮ್.
ಇವ್ರಿಗೆ ಜಮೀನಿರಲ್ಲ, ಕೂಲಿ ಆಳ ಕೆಲಸ ಮಾಡ್ತಿರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಇವನು ಒಂದು ಹೋರಾಟ ಮಾಡಿ ಅವನು ಜಮೀನು ಒಂದು ಪಡಿತಾರಲ್ಲ, ಒಂದು ಲ್ಯಾಂಡ್ ಲಾರ್ಡ್ ಆಗ್ತಾನಲ್ಲ, ಅದೇ 1 ಎಕರೆ ತಗೊಂಡ್ರು ಲ್ಯಾಂಡ್ ಲಾರ್ಡೆ, 100 ಎಕರೆ ಇದ್ರೂ ಲ್ಯಾಂಡ್ ಲಾರ್ಡೆ.
ಹ್ಮ್. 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 ಓಕೆ.
ಅವ್ರ ಹೆಸ್ರಿಗೆ ಒಂದು ಪಾಣಿ ಅಂತ ಬಂದರೆ, ಒಂದು ಇದು ಬಂದಾಗ ಅವ ಜಮೀನ್ದಾರ ಆಗ್ತಾನೆ ಅನ್ನೋದೇ ಕಥೆಯ ಸಾರಾಂಶ madam.
ಹಾಂ. ಹ್ಮ್. ಓಕೆ. Super sir. Duniya Vijay ಅವ್ರ ಮಗಳು ಕೂಡ ಇಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಸರ್. ಅವರು ಹೇಗಿರ್ತಾ ಇದ್ರು? ಅಪ್ಪ ಮಗಳು ಒಂದೇ ಸಿನಿಮಾದಲ್ಲಿ ಒಂಥರ ಸಖತ್ತಾಗಿರುತ್ತೆ ಸರ್ ನಿಜವಾಗ್ಲೂ. ಇದೆಲ್ಲ ಕೂಡ ಆ್ಯಕ್ಚುಲಿ ಕೆಲವೆಲ್ಲ ನೋಡಿದ್ರೆ ಹಲವು ಪ್ರಥಮಗಳಿಗೆ ಸಾಕ್ಷಿ ಆಗ್ತಾ ಇದೆ ನಿಮ್ಮ ಲ್ಯಾಂಡ್ ಲಾರ್ಡ್ ಸಿನಿಮಾ. ಅವ್ರ ಬಗ್ಗೆ ಮಾತಾಡೋದಾದ್ರೆ.
ಮೇಡಮ್, ಅವರು ಡೆಬ್ಯೂ ಅಂತ ಅನ್ಸ್ಕೊಳೋದಿಲ್ಲ ಮೇಡಮ್.
ಹ್ಮ್ ಹ್ಮ್.
ಅಲ್ಲೇ ಒಂದು 16 ಪಿಕ್ಚರ್ ಸಿನಿಮಾಗಳು ಮಾಡಿದ್ದಾರೆ ಅನ್ನೋ ಥರನೇ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಹ್ಮ್.
ನಾನು ಅಂದ್ಕೊಂಡೆ, ಏನು ಇವರು ಇಂಥ ದೊಡ್ಡ, ಈಗ ಹೊಸಬ್ರ ಜೊತೇಲಿ ಹೊಸಬ್ರು ಮಾಡೋದು ಒಂಥರ ಇರ್ತದೆ, ಇವ್ರು ಘಟಾನುಘಟಿಗಳ ಮುಂದೆ ಒಬ್ಬ ಡೆಬ್ಯೂ ಆ್ಯಕ್ಟ್ರ್ ಬಂದು ಅವ್ರ ಸಮನಾಗಿ ನಿಂತ್ಕೊಂಡು ಮಾಡ್ಬೇಕಾದ್ರೆ ಅವ್ರಿಗೆ ಅಳುಕಿರ್ತದೆ.
ಹ್ಮ್. ಹ್ಮ್. ಹೌದು.
ಆದರೆ ಅದು ಎಲ್ಲೂ ಏನೂ ಆಗಿ ತೋರಿಸ್ಕೊಂಡಿಲ್ಲ ಮೇಡಮ್.
ಹ್ಮ್.
ನಾನೇನು ಕಡಿಮೆ ನನ್ನ ರೀತಿಯಲ್ಲಿ ಮಾಡಿದ್ದಾರೆ.
ಹ್ಮ್.
Excellent ma'am.
Okay.
ಈಗ ಅವಾರ್ಡ್ ಬಂದರೂ ಬರುತ್ತೆ ಮೇಡಮ್ ಅವ್ರಿಗೆ.
Super sir. RachitaRam ಬಗ್ಗೆ ಹೇಳ್ತೀರಾ? ಅವ್ರು ಹೆಂಗಿರ್ತಿದ್ರು ಸರ್ ಸೆಟ್ಟಲ್ಲೆಲ್ಲ?
RachitaRam ಮೇಡಮ್ ಅವ್ರ ಬಗ್ಗೆ ನಾನು ಹೇಳಿದ್ರಲ್ಲ, RachitaRam ವಿಜಯ್ ಸರ್ ಈಗ ಆಲ್ರೆಡಿ ಹಿಂದೆ ಒಂದು ಸಿನಿಮಾ ಮಾಡಿದರು, ಆ ಜನರಲ್ಲಿ ಕಲರ್ಫುಲ್ಲಾಗಿದ್ದರು.
ಹ್ಮ್. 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 ಹಾಂ. ಹ್ಮ್.
ಇದರಲ್ಲಿ ಅವ್ರ ಪಾತ್ರ ನಿಜವಾಗ್ಲೂ ಪಕ್ಕದಲ್ಲಿ ಕುಂತಿದ್ರೆ ಹೀರೋಯಿನ್ ಯಾರು ಅಂತ ಯಾರು ಕಂಡಿಡಿಯೋಕ್ಕಾಗ್ತಿರಲಿಲ್ಲ.
ಹ್ಮ್. ಹ್ಮ್. ಹೌದು ಹೌದು.
ಇದೆಲ್ಲ ಹಳೇ ಸೀರೆ ಒಂದು ಹೇಳ್ತಾರೆ, ಕಡ್ಡಿ ಮಾರ್ಕಿನ ಸೀರೆ, ಕಾಟನ್ ಸೀರೆ ಅಂತಾರಲ್ಲ, ಆ ಥರ ಸೀರೆಗಿದ್ದು ಅವ್ರು ಯಾವತ್ತೂ ಜನಗಳ ಮಧ್ಯೆ ಕುಂತಾಗ ರಚಿತಾ ಮೇಡಮ್ ಅಂತ ಕಂಡಿಡಿಯೋಕೆ ಆಗ್ತಿರಲ್ಲ.
ಹಾಂ. ಹಾಂ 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 ಹಾಂ. ಹ್ಮ್.
ಅಷ್ಟು ಪಾತ್ರಕ್ಕೆ ಒಕ್ಕೊಂಬಿಟ್ಟಿದ್ರು ಮೇಡಮ್.
Super sir. Sir, ಜನವರಿಯಲ್ಲಿ ಬರ್ತಾ ಇದ್ದೀರಾ, ನಿಮ್ಮ ಕಡೆಯಿಂದ ಅನೌನ್ಸ್ ಮಾಡಿ ಸರ್, ಬರ್ತಾ ಇದ್ದೀವಿ, ಹೆಂಗೆ ಬರ್ತಿದ್ದೀವಿ ಅಂತ ಹೆಂಗೆ ಹೇಳ್ತೀರಾ ನೋಡೋಣ ನೀವು ಈ ಡೇಟ್ ಅಂತ.
ಮೇಡಮ್, ಅದೆಲ್ಲ ನಾನು ಹೇಳೋದು,
ಹಾಂ.
ಜನವರಿ 23/1/2026ರಂದು ಎಲ್ಲ ರಾಜ್ಯಾದ್ಯಂತ ನಾವಿವತ್ತು ತೆರೆಗೆ ಬರ್ತದೆ. ಪ್ರೇಕ್ಷಕರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬರು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಈ ಒಂದು ಚಿತ್ರತಂಡವನ್ನು ಯಶಸ್ವಿಗೊಳಿಸಿ ಅಂತ ಕೇಳ್ಕೊತೀನಿ ಮೇಡಮ್.
ಸರ್, ಬೇರೆ ಭಾಷೆಗಳಿಂದಲೂ ಕೂಡ ಕರೆಗಳು ಬರ್ತಾ ಇದೆ ಅನ್ನೋದು ನಮಗೆ ಸಿಕ್ಕಿರುವಂಥ ಇನ್ಫಾರ್ಮೇಷನ್. ಬಿಸ್ನೆಸ್ ಕೂಡ ಜೋರಾಗಿ ಶುರುವಾಗೋ ಥರ ಎಲ್ಲ ಮುನ್ಸೂಚನೆಗಳು ಕಂಡು ಬರ್ತಿದೆ. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್, ನಾನು ಅದಕ್ಕೆ ನಾನು ನನ್ನ ಮಗನ ಸ್ಟಾರ್ಟಿಂಗಲ್ಲಿ ಫಸ್ಟ್ ಇಂಟರ್ವ್ಯೂನಲ್ಲಿ ಹೇಳಿದ್ರು, ಸರ್ ಫಸ್ಟ್ ಕನ್ನಡ ಸಿನಿಮಾ ಮಾಡೋಣ, ತದನಂತರ ಅವರು ಇಷ್ಟಪಟ್ಟರೆ ಬಂದು ಕೇಳಿದ್ರೆ ನಾವು ಇದು ಮಾಡ್ಕೊಡೋಣ ಅಂತ. ಇದು ಹಾಗಾಗಲಿಲ್ಲ. Teaser first teaser, second teaser, ಮೂರನೇ ಟೀಸರ್ ಬಿಡ್ತಿದ್ದಂಗೆ ಆಲೇ ಸ್ಟಾರ್ಟ್ ಆಗೋಯ್ತು ಮೇಡಮ್. ನಮ್ಮನ್ನೇ ಕೇಳ್ತಾಯಿದ್ದಾರೆ, ನಾವು ರಿಲೀಸ್ ಮಾಡ್ತೀವಿ, ನಾವು ತೊಗೊಂಡೋಗ್ತೀವಿ, ತೆಲುಗುನವ್ರು ಬಂದಿದ್ದಾರೆ, ನಾವು ಅದಕ್ಕೆ ಹೇಳಿದ್ವಿ, ಇನ್ನು ಕೆಲವೊಂದು ಈವೆಂಟ್ ಮಾಡಬೇಕು, ಇನ್ನು ಎರಡು ಸಾಂಗ್ ಬಿಡಬೇಕು ನಾವು, ಐಟಮ್ ಸಾಂಗ್ ಇದೆ, ನಮ್ಮ ಡೆಬ್ಯೂ ರಿತನ್ಯದ ಒಂದು ಹಾಡಿದೆ 29ಕ್ಕೆ, ಅದನ್ನು ರಿಲೀಸ್ ಮಾಡ್ತೀವಿ. ಇದೆಲ್ಲ ಆಗಲಿ, ಒಂದು ಈವೆಂಟ್ ಆಗಲಿ, ಆಮೇಲೆ ನೋಡೋಣ. ಕ್ರೇಜ್ ಅವ್ರಿಗೂ ಗೊತ್ತಾಗಬೇಕಲ್ಲ ಮೇಡಮ್, ಇಂಥ ಒಂದು ಕನ್ನಡ ಸಿನಿಮಾ ಈ ಲೆವೆಲಿಗೆ ಮಾಡಿದ್ದಾರೆ ಅಂತೇಳಿ ಅವ್ರಿಗೆ ಗೊತ್ತಾಗಲಿ, ಆವಾಗ ಮಾಡೋಣ ಅಂತ ಇದ್ವಿ.
ಓಕೆ,
ಸೊ ಮೋಸ್ಟ್ಲಿ ಆಗ್ಬೋದು, ಎಲ್ಲ ಲ್ಯಾಂಗ್ವೇಜಲ್ಲೂ ಆದರೂ ಆಗ್ಬೋದು.
ಸೂಪರ್ ಸರ್. ಸರ್ ಈಗ ಸೂಪರ್ ಸರ್. ಸರ್, ಈಗ ನೀವು ಮೊದಲ ಸಿನಿಮಾ ಸಾರಥಿ, ದರ್ಶನ್ ಸರ್ಗೆ ಸಿನಿಮಾ ಮಾಡಿದವರು. ಸೊ ಈಗ ಕೂಡ ಜನಕ್ಕೆ ಅದೇ ಇದೆ, ಸಾರಥಿ ಪ್ರೊಡ್ಯೂಸರ್ ಅಂತಾನೆ ನಿಮ್ಮನ್ನ ಗುರುತಿಸೋದು, ಸಾರಥಿ ಸತ್ಯಪ್ರಕಾಶ್ ಅಂತಾನೆ ಹೇಳೋದು ನಿಮ್ಮನ್ನ.
ಸಾರಥಿ ಸತ್ಯ
ಸೊ ಈ ಹಿನ್ನೆಲೆಯಲ್ಲಿ ದರ್ಶನ್ ಸರ್ ಅವರ ಅಭಿಮಾನಿಗಳು ಕೂಡ ಲ್ಯಾಂಡ್ ಲಾರ್ಡ್ ಸಿನಿಮಾನ ಮೆರೆಸೋದಕ್ಕೆ ಖಂಡಿತವಾಗೂ ರೆಡಿಯಾಗಿ ನಿಂತು ಬಿಟ್ಟಿದ್ದಾರೆ. ಯಾಕಂದ್ರೆ ನಮ್ಮ ಸರ್ಗೆ ಸಿನಿಮಾ ಮಾಡಿದಂಥ ಪ್ರೊಡ್ಯೂಸರ್ ಇವರು, ಸಾರಥಿ ಅಂತ ಸಿನಿಮಾ ಕೊಟ್ಟವರು ಅಂತ ಹೇಳಿ. ಸೊ ಈ ಸಂದರ್ಭದಲ್ಲಿ ದರ್ಶನ್ ಸರ್ ಬಗ್ಗೆ ಮಾತಾಡೋದಾದ್ರೆ, ಅವರ ಅಭಿಮಾನಿಗಳ ಪ್ರೀತಿಯ ಬಗ್ಗೆ ಮಾತಾಡೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ನಿಮ್ಮ ಮೇಲೆ ಕೂಡ ಅಷ್ಟೇ ಪ್ರೀತಿ ಇಟ್ಟಿದ್ದಾರೆ.
ಅಲ್ಲ ಮೇಡಮ್, ನಾನು ಹೇಳಿದ್ನಲ್ಲ, ನಾನು ಸಾರಥಿ ಸಿನಿಮಾ ಪ್ರೊಡ್ಯೂಸರ್ ಆದರೆ ದರ್ಶನ್ಗೆ ಸಾರಥಿ ಆದ ನಂತರ ಮೆಗಾ ಇಟ್ಕೊಟ್ಟಂಥ ಕತೆಗಾರ, ಬರಹಗಾರ ನಮ್ಮ ಜಡೇಶ್ ಬೇರೆ ಇದ್ದಾರೆ.
ಹೌದು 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 ಹೌದು.
ನಾನು ಅವಲ್ಲ ಇಬ್ಬರು. ಸೊ ಇದರಲ್ಲಿ ಹೆಂಗಿದೆ ಅಂದರೆ,
ಹ್ಮ್ ಹ್ಮ್
ಬುಲ್ಬುಲ್ಲು ಇವತ್ತೇನು ಇಂಡಸ್ಟ್ರಿಗೆ, ಈ ಒಂದು ಸಿನಿಮಾ ಇಂಡಸ್ಟ್ರಿಗೆ ದರ್ಶನ್ ಸರಿಂದ ಕಾಲಿಟ್ಟಂಥ RachitaRam ಕೂಡ ಇದ್ದಾರೆ.
ಹ್ಮ್ ಹ್ಮ್ ಹೌದು,
ಇದು ಹೇಗಿದೆ ಅಂದರೆ ಒಂಥರ ಕಾಕತಾಳೀಯವಾಗಿ ಕೂಡಿ ಬಂದಿದೆ.
ಕಾಕತಾಳೀಯ. ಹ್ಮ್
ಇದರ ನನ್ನ ಅನಿಸಿಕೆ ಪ್ರಕಾರ ಯಾರು ಏನೂ ಇಲ್ಲ ಮೇಡಮ್, ಎಲ್ಲ ಪ್ರತಿಯೊಬ್ಬ ಪ್ರೇಕ್ಷಕರು ಬರ್ತಾರೆ, ಸಪೋರ್ಟ್ ಮಾಡ್ತಾರೆ, ಈ ಒಂದು ಸಿನಿಮಾನ ಯಾವುದೋ ರೀತಿ ತೊಗೊಂಡೋಗ್ತಾರೆ ಮೇಡಮ್ ಅಂತ ನನ್ನ ಆಶಾಭಾವನೆ ಇದೆ ಮೇಡಮ್.
ಹ್ಮ್ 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 ಹ್ಮ್. ಸರ್, ಫೈನಲಿ ಏನಾದ್ರು ಹೇಳೋದಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಕಂಪ್ಲೀಟ್ ಲ್ಯಾಂಡ್ ಲಾರ್ಡ್ ನಿಮ್ಮ ಮನಸ್ಸಲ್ಲಿ ಏನೇನಿದೆ ಎಲ್ಲ ಹೇಳಿ ಸರ್.
ನಾನೇನಿಲ್ಲ, ನಾನು ಹೇಳೋದಿಷ್ಟೇ, ನಮ್ಮ ಕರ್ನಾಟಕದ ಕನ್ನಡ ಸಿನಿಮಾ ಪ್ರೇಕ್ಷಕರಂತೆಲ್ಲ ಪ್ರತಿಯೊಬ್ಬ ಸಾಂಸಾರಿಕ ಜೀವನ ನಡೆಸೋಂಥವ್ರು ಈ ಒಂದು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಇದರಲ್ಲಿ ಎಲ್ಲ ರೀತಿಯ ಒಂದು ತಾಯಿ ಸೆಂಟಿಮೆಂಟ್ ಇರ್ಬೋದು, ಮಗಳ ಸೆಂಟಿಮೆಂಟ್ ಇರ್ಬೋದು, ಪ್ರತಿಯೊಂದರಲ್ಲೂ ಒಂದು ನೋಡ್ತಾ ಸಿನಿಮಾ ನೋಡಿದ್ರೆ ಏನಪ್ಪ ಅಂತ ನೀವು ಹೊರಗಡೆ ನೀವೇನು 150 200 ರೂಪಾಯಿ ಕೊಟ್ಟು ಬಂದಿರ್ತೀರ, ನಿಜವಾಗಲೂ ಅದರ 5 ಪಟ್ಟು ನಿಮಗೆ ಒಂದು ಸಂತೋಷ ಸಿಗುತ್ತೆ ಅಂತ ಹೇಳ್ತಾ, ದಯವಿಟ್ಟು 23/1/2026ರಂದು ಕನ್ನಡ ಚಿತ್ರಮಂದಿರಕ್ಕೆ ಬಂದು ಒಂದು ಸಿನಿಮಾನ ನೋಡಿ ದಯವಿಟ್ಟು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ ಮೇಡಮ್.
ಸರ್, ಡೈರೆಕ್ಟ್ ವರ್ಕ್ ಹೆಂಗೆ ಇಷ್ಟ ಆಯಿತು ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ?
ಮೇಡಮ್, ಆತನ ಡೆಡಿಕೇಶನ್ನು ಯಾವ ರೀತಿ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ ಮೇಡಮ್. ಮೇಡಮ್, ರಾತ್ರಿ 2 ಗಂಟೆವರೆಗೂ ಶೂಟ್ ಮಾಡಿ ಬೆಳಗ್ಗೆ 8 ಗಂಟೆ ಸೆಟ್ಟಲ್ಲಿರೋರು ಮೇಡಮ್. ನಾವು ಒಬ್ಬ ನಿರ್ಮಾಪಕ ಹೋಗಿ ಮತ್ತು 12 ಗಂಟೆವರೆಗೆ ಇದ್ದು ತಿರ್ಗಾ ಬಂದು ನಾನು ಎದ್ದೇಳ್ಬೇಕಾದ್ರೆ 12 ಗಂಟೆ ಆಗೋದು ಹೋಗ್ಬೇಕಾದ್ರೆ. ಅದೇ ರೀತಿ ನಮ್ಮ ಸಿನಿಮಾದಲ್ಲಿ ಹೀರೋ ಸರ್ ಇರ್ಬೋದು, ಅವ್ರು ನಾನು ಹೀರೋ ಅಂತೇಳಿ ಡೈರೆಕ್ಟ್ರ್ ಕಮ್ ಹೀರೋ ಆಗಿದ್ದೀನಿ ಅಂತೇಳಿ ಅವರು ಎಲ್ಲೂ ತೋರಿಸ್ಕೊಂಡಿಲ್ಲ. ಏನು ಬೇಕು ಜಡೇಶ್, ಆಯಿತು ನೀ ಏನು ಮಾಡ್ತೀಯ ಮಾಡಪ್ಪ ಅಂತ ಒಂದು ಮಾಡಿದ್ರು. ಅದೇ ರೀ ರಾಜ್ ಬಿ ಶೆಟ್ಟಿ ಸರ್ ತಮಗೆ ಗೊತ್ತಿದೆ ಅವ್ರ ಡೆಡಿಕೇಶನ್ ಬಗ್ಗೆ. ಅವರು ಡೈರೆಕ್ಟ್ರು ಕಮ್ ಆ್ಯಕ್ಟ್ರು. ಇದು ಹೆಂಗಿದೆ ಅಂದರೆ ನಮ್ಮದ್ರಲ್ಲಿ ಒಬ್ರಿಗಿನ್ನ ಒಬ್ಬರು ಮೇಡಮ್. ನಿಜವಾಗ್ಲೂ ಇವತ್ತು ನಾನು ಪ್ರತಿಯೊಬ್ಬರಿಗೂ thanks ಹೇಳಬೇಕಾಗುತ್ತೆ. ಯಾಕಂದರೆ ಒಬ್ಬ ನಿರ್ಮಾಪಕ ಪ್ಯಾಷನೇಟ್ ಸಿನಿಮಾ ಮಾಡಿ ಒಂದು ಒಳ್ಳೆ ಸಿನಿಮಾ ಚಿತ್ರ ನಿರ್ಮಾಣ ಮಾಡೋಕ್ಕೆ ಬಂದಾಗ ಅವನ ಜೊತೆ ನಿಲ್ತಾರಲ್ಲ, ಅವರಿಗೆ hats off madam.
Super sir. ನಮಗೂ ಕೂಡ ಹೋಪ್ ಇದೆ ಸರ್, ಸ್ಯಾಂಡಲ್ವುಡ್ನಲ್ಲಿ ಲ್ಯಾಂಡ್ ಲಾರ್ಡ್ ಸಿನಿಮಾ ಹೊಸ ಒಂದು ಮೈಲುಗಲ್ಲನ್ನೇ ಸೃಷ್ಟಿ ಮಾಡುತ್ತೆ, ಹಿಸ್ಟರಿಯನ್ನು ಕ್ರಿಯೇಟ್ ಮಾಡುತ್ತೆ ಅಂತಹ ಒಂದು ಅದ್ಭುತವಾದಂಥ ಮಣ್ಣಿನ ಕಥೆಯನ್ನು ನೀವು ಓದ್ಕೊಂಡು ಬರ್ತಾ ಇದ್ದೀರಾ.
ಖಂಡಿತ.
100% ಪ್ರತಿಯೊಬ್ಬರು ಕೂಡ ಜನವರಿ 23, 2026ಕ್ಕೆ ಹೋಗಿ ಥಿಯೇಟ್ರಲ್ಲಿ ನೋಡ್ತಾರೆ, ಎಂಜಾಯ್ ಮಾಡ್ತಾರೆ ಅನ್ನೋದು ಹೋಪ್ ಖಂಡಿತವಾಗಿಯೂ ಇದೆ ಸರ್. Zee Kannada news ಕಡೆಯಿಂದಲೂ ಕೂಡ ನಿಮ್ಮ ಸಿನಿಮಾಗೆ all the best sir.
Thank you madam. ನಿಮಗೂ ಅಷ್ಟೇ, ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಸದಾ ಇರಲಿ.
ಖಂಡಿತ ಸರ್.
ನೀವು ನಾನು ಹೇಳಿದೆ, ನೀವು ಒಂದು ಬೆನ್ನೆಲುಬಾಗಿ ನೀವು ನಿಂತಾಗ ಒಬ್ಬ ಚಿತ್ರ ಗೆದ್ದಾಗ ಚಿತ್ರತಂಡದ ಪ್ರತಿಯೊಬ್ಬರಿಗೂ ಶ್ರಮಕ್ಕೂ ಒಂದು ಸಾರ್ಥಕತೆ ಬರ್ತದೆ.
ಹೌದು.
ನಿಮ್ಮ ಸಹಕಾರ ಸಂಪೂರ್ಣವಾಗಿ ನಮಗಿರಲಿ ಅಂತ ಹೇಳಿ ನಾನು ಈ ಸಂದರ್ಭ ತಮಗೂ ಸಹ ನಮಸ್ಕಾರ ವಂದನೆ ತಿಳಿಸ್ತೀನಿ madam.
Thank you sir, thank you sir. Yes ವೀಕ್ಷಕರೇ, ನೋಡಿದ್ರಲ್ಲ, ಜನವರಿ 23, 2026ಕ್ಕೆ ಲ್ಯಾಂಡ್ ಲಾರ್ಡ್ ಸಿನಿಮಾ ಅದ್ಧೂರಿಯಾಗಿ ರಿಲೀಸ್ ಆಗ್ತಾ ಇದೆ. ಒಂಥರ ಹಲವು ಪ್ರಥಮಗಳಿಗೆ ಈ ಸಿನಿಮಾ ಸಾಕ್ಷಿ ಆಗ್ತಾ ಇದೆ. ಅದ್ಭುತ ಕಥೆಯನ್ನು ನಮ್ಮ ಮುಂದೆ ತರುವಂಥ ಪ್ರಯತ್ನವನ್ನು ಇಡೀ ಚಿತ್ರತಂಡ ಮಾಡಿದೆ. ನಾವೆಲ್ಲರೂ ಕೂಡ ಈ ಥಿಯೇಟ್ರಿಗೆ ಹೋಗಿ ನೋಡಬೇಕಾದಂಥ ಒಂದು ಸಿನಿಮಾ ಇದು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.